ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರ ಅಗ್ರಿ ನೈ ನ್ಯೂಸ್ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ ಇದ್ರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಉಪಸರಾಗುತ್ತೆ ಸೊ ವಿಡಿಯೋಸನ್ನ ಲೈಕ್ ಮಾಡಿ ಅದ ಶಿಶು ಮಾಡಿ ಹೊಸ್ದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ್ಲ ಸೆಕ್ಷನ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ ಸೊ ಇವತ್ತಿನ ವೀಡಿಯೋದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಟೊಮೆಟೊ ದರಗಳು ಸಿ ಎ ಪಿ ಎಮ್ ಸಿ ಮಾರುಕಟ್ಟೆ ಕೋಲಾರ ಕೊಳರ ಆಕ್ಷಿನ್ಸ್ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರುವಾಗುತ್ತದೆ ಆಗುತ್ತೆ ಫ್ರೆಂಡ್ಸ್ ಇವು ಟೊಮೆಟೊ ದರಗಳು ಬಂದು ಸಿ ಎಮ್ ಆರ್ ಮಂಡಿ ಆರ್ಡರ್ ಆಗುತ್ತೆ ಇದ್ರೆ ಇವತ್ತಿನ ಟೊಮೆಟೊ ದರಗಳು ಈ ಥರ ಇರುತ್ತವೆ ಗೋಳಿ ಸೈಜು ಮಚ್ಚ ಗೋಳಿ ಇರೋದು ಹದಿನೈದು ಕೆ ಜಿ ಬಾಕ್ಸು ನಾಟಿ ಟೊಮೆಟೊ ಬಂದು ಮೂವತ್ತರಿಂದ ಒಳ್ಳೆ ಜ್ಯೂಸ್ ಕ್ವಾಲಿಟಿ ಇರೋದು ಎಂಬತ್ತು ರೂಪಾಯಿವರೆಗೂ ಹೋಗಿರುತ್ತೆ ಫ್ರೆಂಡ್ಸ್ ಇನ್ನು ಸೆಕೆಂಡ್ ಕ್ವಾಲಿಟಿ ಮೀಡಿಯಂ ಸೈಜ್ ಟೊಮಾಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಎಂಬತ್ತೈದಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನೂರ ಮೂವತ್ತೈದು ರೂಪಾಯಿಗೂ ಹೋಗಿದೆ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವೀಡಿಯೋನ ಲೈಕ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ ಚೆನ್ನಲ್ಲ ಮಾಡ್ಕೊಳ್ಳಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೊಟೊ ಸ್ಯಾಂಪಲ್ಸ್ ಇದ್ದಪ್ಪಂಬಲ್ ಬಂದು ಹದಿನೈದು ಕೆ ಜಿ ಬಾಕ್ಸು ನೂರ ನಲ್ವತ್ತರಿಂದ ಟಾಪ್ ರೇಟ್ ಬಂದು ನೂರ ಅರವತ್ತು ರೂಪಾಯಿ ಹೋಗಿದೆ ಐತ್ರ ಫ್ರೆಂಡ್ಸ್ ಟಾಪ್ ರೇಟ್ ಬಂದು ಇದುವರೆ ಆಪ್ಷನಲ್ಲಿ ನೂರ ಅರವತ್ತೋಗಿದೆ ಆವರೇಜಾಗಿ ಎಂಬತ್ತು ನೂರು ನೂರಿಪ್ಪತ್ತು ಆವ್ರೇಜಾಗಿ ಹೋಗಿದೆ ಐತ್ರ